ಹರಿ ಓಂ. ಎಲ್ಲ ನನ್ನ ಆತ್ಮೀಯ ಕೃಷ್ಣ ಭಕ್ತರಿಗೆ ನಮಸ್ಕಾರ ತಿಳಿಸುತ್ತೇನೆ. ಇವತ್ತು ವಿಷಯ ತಮಗೆಲ್ಲ ಗೊತ್ತಾಗಿರಬೇಕು. ಇವತ್ತಿನ ವಿಷಯ ಭಗವದ್ಗೀತೆ ಬಗ್ಗೆ ಸ್ವಲ್ಪ ನಾವೆಲ್ಲ ತಿಳಿದುಕೊಳ್ಳೋಣ. ಭಗವದ್ಗೀತೆ ಅಂದ್ರೆ ಏನು, ಯಾಕೆ ನಾವೆಲ್ಲ ಹಿಂದೂಗಳು, ಪ್ರತಿಯೊಬ್ಬ ಹಿಂದೂಗಳು ದೇಶಭಕ್ತರು ಯಾಕೆ ಭಗವದ್ಗೀತೆಯನ್ನು ಓದಬೇಕನ್ನುವುದು ಸಂಕ್ಷಿಪ್ತವಾಗಿ ಸ್ವಲ್ಪದಲ್ಲಿ ನಾವೆಲ್ಲ ತಿಳ್ಕೊಳ್ಳೋಣ. ಆ ಸ್ನೇಹಿತರೆ, ಇವತ್ತೆಲ್ಲ ನಾವೆಲ್ಲ ಭಗವದ್ಗೀತೆ ಸಮಾಜದಲ್ಲಿ ನೋಡ್ಬೋದು. ಭಗವದ್ಗೀತೆ ಬಗ್ಗೆ ಸಾಕಷ್ಟು ಬುಕ್ಸ್ಗಳಿದ್ದಾವೆ, ಸಾಕಷ್ಟು ಉದಾಹರಣೆಗಳಿದ್ದಾವೆ. ಸಾಕಷ್ಟು ಅಂದ್ರೆ ಒಂದು ಭಗವದ್ಗೀತೆಗೆ ಸಾವಿರಾರು ಪುಸ್ತಕಗಳನ್ನ ನಿರ್ಮಾಣ ಮಾಡುವಂತ ಶಕ್ತಿ ಆ ಭಗವದ್ಗೀತೆಗಿದೆ. ಕೃಷ್ಣನ ಪ್ರತಿಯೊಂದು ಮಾತುಗಳು ಅಂದ್ರೆ ಕೃಷ್ಣನ ಪ್ರತಿಯೊಂದು ಮಾತುಗಳು ನೇರವಾಗಿ ರಣರಂಗದ ಯುದ್ಧದ ಭೂಮಿಯಲ್ಲಿ, ಕುರುಕ್ಷೇತ್ರದ ಮಹಾಭಾರತದ ಯುದ್ಧ ಭೂಮಿಯಲ್ಲಿ ಅರ್ಜುನ ಯಾವ ರೀತಿಯಾಗಿ ಕೃಷ್ಣನ ಕಾಲಿಗೆ ಬಿದ್ದು ಕೇಳ್ತಾನೆ ಅನ್ನೋದು ನಮಗೆಲ್ಲ ಗೊತ್ತಾಗಬೇಕು. ಸಮಾಜದಲ್ಲಿ ಭಗವದ್ಗೀತೆ ಓದುವುದರಿಂದ ಏನೆಲ್ಲ ಆಗುತ್ತೆ ಅನ್ನೋದು ಇವತ್ತು ನಾವೆಲ್ಲ ತಿಳ್ಕೊಳ್ಳೋಣ. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬರೋಣ. ಅಂದ್ರೆ ಇವತ್ತು ಭಗವದ್ಗೀತೆ ಕೃಷ್ಣನ ವಾಣಿ, ಇದು ಯಾರೋ ಬರೆದಂಥದಲ್ಲ, ಇದು ನೇರವಾಗಿ ಕೃಷ್ಣ ಪರಮಾತ್ಮ ಅರ್ಜುನ ಮೂಲಕ ಜಗತ್ತಿಗೆ ಸಂದೇಶವನ್ನು ಸಾರ್ತಾನೆ ಭಗವದ್ಗೀತೆ. ನೋಡಿ, ಭಗವದ್ಗೀತೆ ಅನ್ನೋದು ಮಹಾಭಾರತದ ಅತ್ಯಂತ ಪವಿತ್ರವಾದ ಕುರುಕ್ಷೇತ್ರದ ಯುದ್ಧದ ರಣರಂಗದಲ್ಲಿ, ಯುದ್ಧದ ಭೂಮಿಯಲ್ಲಿ ಇನ್ನೇನು ನಾನು ಯುದ್ಧದಿಂದ ಅಂದ್ರೆ ನಾನಂದ್ರೆ ಇಲ್ಲಿ ಅರ್ಜುನ ಪಲಾಯನ ಆಗ್ಬೇಕು, ನನಗೆ ಈ ಜಗತ್ತು ಬೇಡ, ಯುದ್ಧ ಬೇಡ ಅಂತೇಳಿ ಹೋಗ್ತಿರುವ ಸಂದರ್ಭದಲ್ಲಿ ಹೇ ಮೂರ್ಖ ಅರ್ಜುನ ಅಂಥೇಳಿ ತಿಳಿಸಿ ಹೇಳಿ ಭಗವದ್ಗೀತೆ, ಭಗವಂತನ ವಾಣಿ, ಕೃಷ್ಣನ ವಾಣಿ ಅದು ನೇರವಾಗಿ ಅರ್ಜುನ ಮೂಲಕ ನಮಗೆ, ನಿಮಗೂ ಕೂಡ ಸಂದೇಶವನ್ನು ಬಂದಿದೆ. ನೋಡಿ, ಜಗತ್ತಿನಲ್ಲಿ ನನಗೇನು ಮಾಡೋಕ್ಕಾಗಲ್ಲ, ಸಾಧನೆ ಮಾಡೋಕ್ಕಾಗಲ್ಲ, ನಾನು ಅತ್ಯಂತ ಬಡವ ಇದ್ದೀನಿ, ನಾನು ಅತ್ಯಂತ ಶ್ರೀಮಂತ ಇದ್ದೀನಿ, ಶ್ರೀಮಂತರಿದ್ರು ಕೂಡ ಯಾವ ರೀತಿ ಅಹಂಕಾರ ಇರುತ್ತೆ, ಇದೆಲ್ಲ ಮಾಡಬಾರ್ದು ಅನ್ನುವ ವಿಚಾರದಿಂದ ಪ್ರತಿಯೊಬ್ಬರು ಭಗವದ್ಗೀತೆ ಓದ್ಕೋಬೇಕು. ಒಬ್ಬ ಶ್ರೀಮಂತ ಇರ್ತಾನೆ, ಆ ಶ್ರೀಮಂತನಿಗೆ ದೊಡ್ಡ ಅತ್ಯಂತ ಅಹಂಕಾರ ಇರುತ್ತೆ. ಅಹಂಕಾರನ ಯಾವ ರೀತಿ ಹೋಗಲಾಡಿಸಬೇಕು ಅನ್ನೋದು ಈ ಬಹುಶಃ ಭಗವದ್ಗೀತೆಯಲ್ಲೇ ನಾವೆಲ್ಲ ತಿಳ್ಕೋಬೇಕು. ನೋಡಿ, ಭಗವದ್ಗೀತೆ ಸಂದೇಶವನ್ನು ಜಗತ್ತಿಗೆ ಅತ್ಯಂತ ಮೋಟಿವೇಶನಲ್ ಸ್ಪೀಕರ್ ಆಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಯಾವ ರೀತಿ ಹೇಳ್ತಾನಪ್ಪ ಅಂದ್ರೆ, ನೋಡಿ, ನನಗೆ ಏನೂ ಆಗಲ್ಲ ಯುದ್ಧದಿಂದ, ನಾನು ಹೋಗ್ತೀನಿ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಅರ್ಜುನ ಎತ್ತು ಬಾಣ, ಉತ್ತಿಷ್ಟ ಅರ್ಜುನ, ಉತ್ತಿಷ್ಟ ಅರ್ಜುನ ಅಂತ ಹೇಳ್ತಾನೆ. ಏಳು ಅರ್ಜುನ, ಏಳು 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 ಅಂತ ಹೇಳ್ತಾನೆ. ಬಿಡು ಬಾಣ, ಬಿಡು ಬಾಣ, ನಾನಿದ್ದೀನಿ, ಧರ್ಮಕ್ಕಾಗಿ ನಾನಿದ್ದೀನಿ ಅಂತ ಹೇಳಿದ ಮಾತು ಕೃಷ್ಣ ಹೇಳ್ತಾನೆ ಅರ್ಜುನಿಗೆ. ಹಾಗಾಗಿ ಪ್ರತಿಯೊಂದು ಕೆಲಸಕ್ಕೆ, ಪ್ರತಿಯೊಂದು ನಾವು ಹೋರಾಟ ಇರಲಿ, ಯಾವುದೇ ಇರಲಿ ಅದು, ಆ ಇಂಥ ಯುದ್ಧದ ಸಂದರ್ಭದಲ್ಲಿ, ಇಂಥ ಹೋರಾಟ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಧೃತಿಗೆಡಬಾರದು ಅನ್ನೋದು ಕೃಷ್ಣನ ಮುಖಾಂತರ ನಾವೆಲ್ಲ ತಿಳ್ಕೋಬಹುದು.
ಯುದ್ಧದ ರಣರಂಗದಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯುದ್ಧ ಪ್ರಾರಂಭ ಆಗುತ್ತೆ, ಯುದ್ಧದ ಸನ್ನಿವೇಶದಲ್ಲಿ ನಾನು ಹೋಗ್ತೇನೆ ಅನ್ನುವ ವಿಚಾರವನ್ನು ಮಂಡನೆ ಮಾಡಿದ್ದು ಕೃಷ್ಣನ ಕಾಲಿಗೆ ಈ ರೀತಿಯಾಗಿ ಬಿದ್ದು ಗೋಗೋರ್ದಳುವ ಸಂದರ್ಭದಲ್ಲಿ ಕೃಷ್ಣ ಭಗವದ್ಗೀತೆಯನ್ನ ಅರ್ಜುನ್ಗೆ ಸಂದೇಶವನ್ನ ನಿವಾರಣೆ ಮಾಡ್ತಾನೆ. ಸಾಕಷ್ಟು ಜನರಿಗೆ ಭಗವದ್ಗೀತೆ ಕೂಡ ಅತ್ಯಂತ ಆದರ್ಶವಾದ ಗ್ರಂಥ ಆಗಿದೆ. ಇವತ್ತು ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಭಗವದ್ಗೀತೆ ಅತ್ಯಂತ ಒಂದು ಶ್ರೇಷ್ಠವಾದ ಧರ್ಮ ಗ್ರಂಥ ಆಗಿದೆ, ಮೋಟಿವೇಶನಲ್ ಬುಕ್ ಆಗಿದೆ. ಜಗತ್ತಿನಲ್ಲಿ ನಾವೆಲ್ಲ ನೋಡ್ಬೋದು, ಗೂಗಲ್ ಅಲ್ಲಿ ಸರ್ಚ್ ಮಾಡ್ತಾರೆ, ಸಾವಿರಾರು ಜನ ಸರ್ಚ್ ಮಾಡ್ತಾರೆ, ಯಾವುದು ಅತ್ಯಂತ ಪ್ರಿಯವಾದ ಬುಕ್ಸು, ಯಾವುದು ಅತ್ಯಂತ ಪ್ರಿಯವಾದ ಅತ್ಯಂತ ಸುಂದರವಾದ ಬುಕ್ಕು, ಅತ್ಯಂತ ಮಾಹಿತಿಯುಳ್ಳ ಬುಕ್ ಅಂದ್ರೆ ಅದು ಭಗವದ್ಗೀತೆ. ಯಾರು ಬರ್ದಿದ್ದು ಯಾರು ಲೇಖಕಲ್ಲ, ಕೃಷ್ಣ ಪರಮಾತ್ಮ ಅತ್ಯಂತ ಸುಂದರವಾಗಿ ಭಗವದ್ಗೀತೆಯಲ್ಲಿ ವಿವರಣೆ ಮಾಡ್ತಾನೆ. ಸೊ ಇಂಥ ಪುಸ್ತಕ, ಇಂಥ ಧರ್ಮ ಗ್ರಂಥಗಳನ್ನ ನಾವು ನಮ್ಮ ಮನಸ್ಸಿಗೆ ಓದುವುದರಿಂದ ನಾವೆಲ್ಲ ಜೀವನದಲ್ಲಿ ಏನೆಲ್ಲ ಸಾಧನೆ ಮಾಡ್ಬೋದು. ಬಹುಶಃ ಇವತ್ತು ಐನ್ಸ್ಟೀನ್ಗೂ ಕೂಡ ಭಗವದ್ಗೀತೆ ಅತ್ಯಂತ ಸುಂದರವಾದ ಶ್ರೇಷ್ಠವಾದ ಧರ್ಮ ಗ್ರಂಥವಾಗಿದೆ. ಇವತ್ತು ಡಾಕ್ಟರ್ ಯಾರು ಮಹಾತ್ಮ ಗಾಂಧೀಜಿಯವರು ಕೂಡ ಭಗವದ್ಗೀತೆ ಅತ್ಯಂತ ಶ್ರೇಷ್ಠವಾದ ಧರ್ಮ ಗ್ರಂಥ ಆಗಿದೆ. ಇವತ್ತು ಸ್ವಾಮಿ ವಿವೇಕಾನಂದರು ಕೂಡ ಈ ಭಗವದ್ಗೀತೆ ಅತ್ಯಂತ ಸ್ಫೂರ್ತಿದಾಯಕ ವಿಷಯವಾಗಿದೆ. ಭಗವದ್ಗೀತೆ ಕೇವಲ ನನಗೆ ನಿಮಗೆ ಯಾವುದು ಸಂಬಂಧ ಇಲ್ಲ, ಪ್ರತಿಯೊಬ್ಬರಿಗೂ ಸಂಬಂಧ ಇದೆ. ಇವರೇ ಓದಬೇಕು, ಅವರೇ ಓದಬೇಕು, ಭಗವದ್ಗೀತೆಯನ್ನ ಯಾರು ಕಲಿಬೇಕು ಅನ್ನೋದು ಬಹಳಷ್ಟು ಸಂದೇಹ ಇದೆ. ಆದ್ರೆ ಜಗತ್ತಿನಲ್ಲಿ ಅತ್ಯಂತ ಸುಂದರವಾದ ಅತ್ಯಂತ ಶ್ರೇಷ್ಠವಾದ ಧರ್ಮ ಗ್ರಂಥ ಯಾವುದಾದ್ರು ಇದ್ರೆ ಅದು ಭಗವದ್ಗೀತೆ. ಭಗವದ್ಗೀತೆಯಿಂದ ಯಾರೆಲ್ಲ ಇನ್ಸ್ಪಿರೇಷನ್ ಆಗಿದ್ರೆ ತಮಗೆಲ್ಲ ಗೊತ್ತಿದೆ. ಹಿಂದೂ ಹೃದಯ ಸಾಮ್ರಾಟ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಭಗವದ್ಗೀತೆ ಅತ್ಯಂತ ಶ್ರೇಷ್ಠವಾದ ಧರ್ಮ ಗ್ರಂಥ ಆಗಿದೆ. ಬಹುಶಃ ಶಿವಾಜಿ ಮಹಾರಾಜರ ತಾಯಿ ಕೂಡ ಚಿಕ್ಕ ವಯಸ್ಸಿದ್ದಾಗ ಶಿವಾಜಿ ಅವರಿಗೆ ಕೇವಲ 12 ವರ್ಷದ ಬಾಲಕ ಶಿವಾಜಿ ಮಹಾರಾಜರಿಗೆ ಭಗವದ್ಗೀತೆಯನ್ನು ಕಲಿಸ್ತಾರೆ. ಇವತ್ತು ಇಡೀ ಹಿಂದೂ ಸ್ಥಾನದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರು ಸೂರ್ಯ ಚಂದ್ರ ಇರುವವರೆಗೂ ಹೆಸರು ಅತ್ಯಂತ ಅಜರಾಮರಿರುವಂತಹ ಹೆಸರು ಅಂದ್ರೆ ಅದು ಶಿವಾಜಿ ಮಹಾರಾಜರು. ಸೊ ಅವರಿಗೆ ಕೂಡ ಅತ್ಯಂತ ಇನ್ಸ್ಪಿರೇಷನ್ ಬುಕ್ ಯಾವ್ದಿದ್ರೆ ಅದು ಭಗವದ್ಗೀತೆ ಧರ್ಮಗ್ರಂಥ. ಇಂಥ ಶ್ರೇಷ್ಠವಾದ ಮಹಾನ್ ನಾಯಕರಿಗೂ ಕೂಡ ಧರ್ಮಗ್ರಂಥ ಅತ್ಯಂತ ಶ್ರೇಷ್ಠವಾಗಿದೆ. ನಮಗೂ ನಿಮಗೂ ಕೂಡ ಈ ಗ್ರಂಥ ಯಾಕೆ ಶ್ರೇಷ್ಠ ಆಗ್ಬಾರ್ದು? ಹಾಗಾಗಿ ದಯವಿಟ್ಟು ನನ್ನೆಲ್ಲ ಆತ್ಮೀಯ ದೇಶಭಕ್ತರಲ್ಲಿ ವಿನಂತಿ ಮಾಡ್ತೀನಿ, ನಾವು ನೀವು ಎಲ್ಲ ಕೂಡಿ ಸ್ವಲ್ಪ ಪ್ರಮಾಣದಲ್ಲಿ ಭಗವದ್ಗೀತೆಯನ್ನು ಕಲಿಯೋಣ. ನೋಡೋ ಬಹುಶಃ ನಾವೆಲ್ಲ ನೋಡ್ಬೋದು, ಶಿವಾಜಿ ಮಹಾರಾಜ ಅಂದ ತಕ್ಷಣ ಮೊದಲನೇದಾಗಿ ಬರುವುದು ಸಹ್ಯಾದ್ರಿ ಬೆಟ್ಟ. ಸಹ್ಯಾದ್ರಿ ಬೆಟ್ಟದಲ್ಲಿ ಮೊಘಲರು, ಬಿಜಾಪುರದ ಸುಲ್ತಾನರು ಈ ರೀತಿಯಾಗಿ ಸಾಕಷ್ಟು ಚಿತ್ರಹಿಂಸೆ ಮಾಡ್ತಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಈ ದುಷ್ಟರನ್ನ ನಿರ್ಮಾಣ ಮಾಡಕ್ಕೆ, ಅಂದ್ರೆ ನಿರ್ನಾಮ ಮಾಡೋಕೆ ಒಬ್ಬ ಶಿವಾಜಿ ಹೋಗ್ತಾನೆ. ಅದು ಭಗವದ್ಗೀತೆಯಿಂದ ಇನ್ಸ್ಪಿರೇಷನ್. ಹಾಗಾಗಿ ನಮಗೂ ನಿಮಗೂ ಕೂಡ ಭಗವದ್ಗೀತೆ ಅತ್ಯಂತ ಶ್ರೇಷ್ಠವಾದ ಇನ್ಸ್ಪಿರೇಷನ್ ತಗೊಂಡು ಮುಂದಿನ ಜೀವನದಲ್ಲಿ ಯಾಕೆ ಭಗವದ್ಗೀತೆ ಓದಬೇಕು ನಾನು ನಿಮಗೆಲ್ಲ ತಿಳಿಸ್ಕೊಟ್ಟೆ. ಸುಮ್ಮನೆ ನಾರ್ಮಲ್ ಆಗಿ ಒಂದು ಎಕ್ಸಾಂಪಲ್ ಕೊಟ್ಟೆ. ಭಗವದ್ಗೀತೆಯಿಂದೆಲ್ಲ ಏನೆಲ್ಲ ಸಾಧನೆ ಮಾಡಬಹುದು ಅನ್ನೋದು ಸಾಕಷ್ಟು ವಿಚಾರಗಳನ್ನು ಮತ್ತೆ ನಾವು ಮುಂದಿನ ವಿಡಿಯೋಗಳಲ್ಲಿ ಕಲಿಯೋಣ. ಇವತ್ತು ಯಾಕೆ ಭಗವದ್ಗೀತೆಯನ್ನು ಓದಬೇಕು ಅನ್ನೋದು ನಿಮ್ಗೆ ಹೇಳ್ಕೊಟ್ಟೆ. ಯಾಕಂದ್ರೆ ಭಗವದ್ಗೀತೆ ಅನ್ನೋದು ಶ್ರೇಷ್ಠವಾದ ಧರ್ಮಗ್ರಂಥ. ಪ್ರತಿಯೊಬ್ಬ ಮಾನವನ ಜೀವನಕ್ಕೆ ಅಮೂಲ್ಯವಾದ ರತ್ನ. ಸೊ ಇಂಥ ರತ್ನವನ್ನು ನಾವು ಕಲಿಯುವುದರಿಂದ ನಮ್ಮ ಮನಃಶಾಂತಿ ಆಗುತ್ತೆ, ಮನಸ್ಸಿನಲ್ಲಿರುವ ಸಂದೇಹಗಳನ್ನ ನಿವಾರಣೆ ಆಗುತ್ತೆ. ಜಗತ್ತಿಗೆ ಅತ್ಯಂತ ಸುಂದರವಾದ ಧರ್ಮಗ್ರಂಥ ಅದು ಭಗವದ್ಗೀತೆ. ಸುಂದರ ಮನಸ್ಸುಗಳನ್ನು ನಿರ್ಮಾಣ ಮಾಡೋಕ್ಕೆ ಭಗವದ್ಗೀತೆ ಅತ್ಯಂತ ಶ್ರೇಷ್ಠವಾದ ಧರ್ಮಗ್ರಂಥೆ. ಯಾರು ಧರ್ಮಗ್ರಂಥನ ಓದಬಹುದು ಅಂತ ತಿಳ್ಕೊತಾರೆ ಅಂದ್ರೆ ನೇರವಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಭಗವದ್ಗೀತೆನ ಓದಬೇಕು. ಭಗವದ್ಗೀತೆನ ಕೃಷ್ಣನ ಭಕ್ತರು ಯಾರು ಇರ್ತಾರಲ್ಲ ಅವರಿಂದ ಸಹಾಯ ಪಡೆದು ಈ ಭಗವದ್ಗೀತೆನ ಕಲಿಬೇಕು, ತಿಳ್ಕೋಬೇಕಂತೇಳಿ ಅರ್ಜುನನಿಗೆ ಈ ರೀತಿಯಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಹಾಗಾಗಿ ನಮಗೂ ನಿಮಗೂ ಕೂಡ ಅತ್ಯಂತ ಶ್ರೇಷ್ಠವಾದ ಗೀತೆ ಧರ್ಮಗ್ರಂಥೆಯನ್ನ ಪ್ರಸಾರ ಮಾಡೋಣ, ಅತ್ಯಂತ ಹೆಚ್ಚಾಗಿ ನಾವು ಕೃಷ್ಣ ಭಕ್ತರಿಗೆ ತಿಳಿಸೋಣ, ನಾವು ಕಲಿಯೋಣ ಅಂತೇಳಿ ಈ ಮೂಲಕ ತಮಗೆಲ್ಲರಿಗೂ ಒಂದು ವಿನಂತಿ ಪೂರ್ವ ಮಾಡ್ಕೋತಾ, ತಾವು ದಯವಿಟ್ಟು ಈ ವಿಡಿಯೋ ನೋಡುತ್ತಿರುವ ಎಲ್ಲ ಆತ್ಮೀಯ ದೇಶಭಕ್ತರು ಈ ವಿಡಿಯೋದ ಲಿಂಕನ್ನು ಎಲ್ಲ ಶೇರ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡ್ಬೇಕಂತೇಳಿ ತಮ್ಮೆಲ್ಲ ಕೃಷ್ಣ ಭಕ್ತರಿಗೆ ವಂದಿಸುತ್ತಾನೆ. ಜೈ ಶ್ರೀರಾಮ್, ಜೈ ಶ್ರೀಕೃಷ್ಣ. ಹರಿ ಓಂ. ಎಲ್ಲ ನನ್ನ ಆತ್ಮೀಯ ಕೃಷ್ಣ ಭಕ್ತರಿಗೆ ನಮಸ್ಕಾರ ತಿಳಿಸುತ್ತೇನೆ. ಇವತ್ತು ವಿಷಯ ತಮಗೆಲ್ಲ ಗೊತ್ತಾಗಿರಬೇಕು. ಇವತ್ತಿನ ವಿಷಯ ಭಗವದ್ಗೀತೆ ಬಗ್ಗೆ ಸ್ವಲ್ಪ ನಾವೆಲ್ಲ ತಿಳಿದುಕೊಳ್ಳೋಣ. ಭಗವದ್ಗೀತೆ ಅಂದ್ರೆ ಏನು, ಯಾಕೆ ನಾವೆಲ್ಲ ಹಿಂದೂಗಳು, ಪ್ರತಿಯೊಬ್ಬ ಹಿಂದೂಗಳು ದೇಶಭಕ್ತರು ಯಾಕೆ ಭಗವದ್ಗೀತೆಯನ್ನು ಓದಬೇಕನ್ನುವುದು ಸಂಕ್ಷಿಪ್ತವಾಗಿ ಸ್ವಲ್ಪದಲ್ಲಿ ನಾವೆಲ್ಲ ತಿಳ್ಕೊಳ್ಳೋಣ. ಆ ಸ್ನೇಹಿತರೆ, ಇವತ್ತೆಲ್ಲ ನಾವೆಲ್ಲ ಭಗವದ್ಗೀತೆ ಸಮಾಜದಲ್ಲಿ ನೋಡ್ಬೋದು. ಭಗವದ್ಗೀತೆ ಬಗ್ಗೆ ಸಾಕಷ್ಟು ಬುಕ್ಸ್ಗಳಿದ್ದಾವೆ, ಸಾಕಷ್ಟು ಉದಾಹರಣೆಗಳಿದ್ದಾವೆ. ಸಾಕಷ್ಟು ಅಂದ್ರೆ ಒಂದು ಭಗವದ್ಗೀತೆಗೆ ಸಾವಿರಾರು ಪುಸ್ತಕಗಳನ್ನ ನಿರ್ಮಾಣ ಮಾಡುವಂತ ಶಕ್ತಿ ಆ ಭಗವದ್ಗೀತೆಗಿದೆ. ಕೃಷ್ಣನ ಪ್ರತಿಯೊಂದು ಮಾತುಗಳು ಅಂದ್ರೆ ಕೃಷ್ಣನ ಪ್ರತಿಯೊಂದು ಮಾತುಗಳು ನೇರವಾಗಿ ರಣರಂಗದ ಯುದ್ಧದ ಭೂಮಿಯಲ್ಲಿ, ಕುರುಕ್ಷೇತ್ರದ ಮಹಾಭಾರತದ ಯುದ್ಧ ಭೂಮಿಯಲ್ಲಿ ಅರ್ಜುನ ಯಾವ ರೀತಿಯಾಗಿ ಕೃಷ್ಣನ ಕಾಲಿಗೆ ಬಿದ್ದು ಕೇಳ್ತಾನೆ ಅನ್ನೋದು ನಮಗೆಲ್ಲ ಗೊತ್ತಾಗಬೇಕು. ಸಮಾಜದಲ್ಲಿ ಭಗವದ್ಗೀತೆ ಓದುವುದರಿಂದ ಏನೆಲ್ಲ ಆಗುತ್ತೆ ಅನ್ನೋದು ಇವತ್ತು ನಾವೆಲ್ಲ ತಿಳ್ಕೊಳ್ಳೋಣ. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬರೋಣ. ಅಂದ್ರೆ ಇವತ್ತು ಭಗವದ್ಗೀತೆ ಕೃಷ್ಣನ ವಾಣಿ, ಇದು ಯಾರೋ ಬರೆದಂಥದಲ್ಲ, ಇದು ನೇರವಾಗಿ ಕೃಷ್ಣ ಪರಮಾತ್ಮ ಅರ್ಜುನ ಮೂಲಕ ಜಗತ್ತಿಗೆ ಸಂದೇಶವನ್ನು ಸಾರ್ತಾನೆ ಭಗವದ್ಗೀತೆ. ನೋಡಿ, ಭಗವದ್ಗೀತೆ ಅನ್ನೋದು ಮಹಾಭಾರತದ ಅತ್ಯಂತ ಪವಿತ್ರವಾದ ಕುರುಕ್ಷೇತ್ರದ ಯುದ್ಧದ ರಣರಂಗದಲ್ಲಿ, ಯುದ್ಧದ ಭೂಮಿಯಲ್ಲಿ ಇನ್ನೇನು ನಾನು ಯುದ್ಧದಿಂದ ಅಂದ್ರೆ ನಾನಂದ್ರೆ ಇಲ್ಲಿ ಅರ್ಜುನ ಪಲಾಯನ ಆಗ್ಬೇಕು, ನನಗೆ ಈ ಜಗತ್ತು ಬೇಡ, ಯುದ್ಧ ಬೇಡ ಅಂತೇಳಿ ಹೋಗ್ತಿರುವ ಸಂದರ್ಭದಲ್ಲಿ ಹೇ ಮೂರ್ಖ ಅರ್ಜುನ ಅಂಥೇಳಿ ತಿಳಿಸಿ ಹೇಳಿ ಭಗವದ್ಗೀತೆ, ಭಗವಂತನ ವಾಣಿ, ಕೃಷ್ಣನ ವಾಣಿ ಅದು ನೇರವಾಗಿ ಅರ್ಜುನ ಮೂಲಕ ನಮಗೆ ನಿಮಗೂ ಕೂಡ ಸಂದೇಶವನ್ನು ಬಂದಿದೆ. ನೋಡಿ, ಜಗತ್ತಿನಲ್ಲಿ ನನಗೇನು ಮಾಡೋಕ್ಕಾಗಲ್ಲ, ಸಾಧನೆ ಮಾಡೋಕ್ಕಾಗಲ್ಲ, ನಾನು ಅತ್ಯಂತ ಬಡವ ಇದ್ದೀನಿ, ನಾನು ಅತ್ಯಂತ ಶ್ರೀಮಂತ ಇದ್ದೀನಿ, ಶ್ರೀಮಂತರಿದ್ರು ಕೂಡ ಯಾವ ರೀತಿ ಅಹಂಕಾರ ಇರುತ್ತೆ, ಇದೆಲ್ಲ ಮಾಡಬಾರ್ದು ಅನ್ನುವ ವಿಚಾರದಿಂದ ಪ್ರತಿಯೊಬ್ಬರು ಭಗವದ್ಗೀತೆ ಓದ್ಕೋಬೇಕು. ಒಬ್ಬ ಶ್ರೀಮಂತ ಇರ್ತಾನೆ, ಆ ಶ್ರೀಮಂತನಿಗೆ ದೊಡ್ಡ ಅತ್ಯಂತ ಅಹಂಕಾರ ಇರುತ್ತೆ. ಅಹಂಕಾರನ ಯಾವ ರೀತಿ ಹೋಗಲಾಡಿಸಬೇಕು ಅನ್ನೋದು ಈ ಬಹುಶಃ ಭಗವದ್ಗೀತೆಯಲ್ಲೇ ನಾವೆಲ್ಲ ತಿಳ್ಕೋಬೇಕು. ನೋಡಿ, ಭಗವದ್ಗೀತೆ ಸಂದೇಶವಾದ ಜಗತ್ತಿಗೆ ಅತ್ಯಂತ ಮೋಟಿವೇಶನಲ್ ಸ್ಪೀಕರ್ ಆಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಯಾವ ರೀತಿ ಹೇಳ್ತಾನಪ್ಪ ಅಂದ್ರೆ, ನೋಡಿ, ನನಗೆ ಏನೂ ಆಗಲ್ಲ ಯುದ್ಧದಿಂದ, ನಾನು ಹೋಗ್ತೀನಿ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಅರ್ಜುನ ಎತ್ತು ಬಾಣ, ಉತ್ತಿಷ್ಟ ಅರ್ಜುನ, ಉತ್ತಿಷ್ಟ ಅರ್ಜುನ ಅಂತ ಹೇಳ್ತಾನೆ. ಏಳು ಅರ್ಜುನ, ಏಳು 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 ಅಂತ ಹೇಳ್ತಾನೆ. ಬಿಡು ಬಾಣ, ಬಿಡು ಬಾಣ, ನಾನಿದ್ದೀನಿ, ಧರ್ಮಕ್ಕಾಗಿ ನಾನಿದ್ದೀನಿ ಅಂತ ಹೇಳಿದ ಮಾತು ಕೃಷ್ಣ ಹೇಳ್ತಾನೆ ಅರ್ಜುನಿಗೆ. ಹಾಗಾಗಿ ಪ್ರತಿಯೊಂದು ಕೆಲಸಕ್ಕೆ, ಪ್ರತಿಯೊಂದು ನಾವು ಹೋರಾಟ ಇರಲಿ, ಯಾವುದೇ ಇರಲಿ ಅದು, ಆ ಇಂಥ ಯುದ್ಧದ ಸಂದರ್ಭದಲ್ಲಿ, ಇಂಥ ಹೋರಾಟ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಧೃತಿಗೆಡಬಾರದು ಅನ್ನೋದು ಕೃಷ್ಣನ ಮುಖಾಂತರ ನಾವೆಲ್ಲ ತಿಳ್ಕೋಬಹುದು. ಯುದ್ಧದ ರಣರಂಗದಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯುದ್ಧ ಪ್ರಾರಂಭ ಆಗುತ್ತೆ, ಯುದ್ಧದ ಸನ್ನಿವೇಶದಲ್ಲಿ ನಾನು ಹೋಗ್ತೇನೆ ಅನ್ನುವ ವಿಚಾರವನ್ನು ಮಂಡನೆ ಮಾಡಿದ್ದು ಕೃಷ್ಣನ ಕಾಲಿಗೆ ಈ ರೀತಿಯಾಗಿ ಬಿದ್ದು ಗೋಗೋರ್ದಳುವ ಸಂದರ್ಭದಲ್ಲಿ ಕೃಷ್ಣ ಭಗವದ್ಗೀತೆಯನ್ನ ಅರ್ಜುನ್ಗೆ ಸಂದೇಶವನ್ನ ನಿವಾರಣೆ ಮಾಡ್ತಾನೆ. ಸಾಕಷ್ಟು ಜನರಿಗೆ ಭಗವದ್ಗೀತೆ ಕೂಡ ಅತ್ಯಂತ ಆದರ್ಶವಾದ ಗ್ರಂಥ ಆಗಿದೆ. ಇವತ್ತು ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಭಗವದ್ಗೀತೆ ಅತ್ಯಂತ ಒಂದು ಧರ್ಮ ಶ್ರೇಷ್ಠವಾದ ಧರ್ಮ ಗ್ರಂಥ ಆಗಿದೆ, ಮೋಟಿವೇಶನಲ್ ಬುಕ್ ಆಗಿದೆ. ಜಗತ್ತಿನಲ್ಲಿ ನಾವೆಲ್ಲ ನೋಡ್ಬೋದು, ಗೂಗಲ್ ಅಲ್ಲಿ ಸರ್ಚ್ ಮಾಡ್ತಾರೆ, ಸಾವಿರಾರು ಜನ ಸರ್ಚ್ ಮಾಡ್ತಾರೆ, ಯಾವುದು ಅತ್ಯಂತ ಪ್ರಿಯವಾದ ಬುಕ್ಸು, ಯಾವುದು ಅತ್ಯಂತ ಪ್ರಿಯವಾದ ಅತ್ಯಂತ ಸುಂದರವಾದ ಬುಕ್ಕು, ಅತ್ಯಂತ ಮಾಹಿತಿಯುಳ್ಳ ಬುಕ್ ಅಂದ್ರೆ ಅದು ಭಗವದ್ಗೀತೆ. ಯಾರು ಬರ್ದಿದ್ದು ಯಾರು ಲೇಖಕಲ್ಲ, ಕೃಷ್ಣ ಪರಮಾತ್ಮ ಅತ್ಯಂತ ಸುಂದರವಾಗಿ ಭಗವದ್ಗೀತೆಯಲ್ಲಿ ವಿವರಣೆ ಮಾಡ್ತಾನೆ. ಸೊ ಇಂಥ ಪುಸ್ತಕ, ಇಂಥ ಧರ್ಮ ಗ್ರಂಥಗಳನ್ನ ನಾವು ನಮ್ಮ ಮನಸ್ಸಿಗೆ ಓದುವುದರಿಂದ ನಾವೆಲ್ಲ ಜೀವನದಲ್ಲಿ ಏನೆಲ್ಲ ಸಾಧನೆ ಮಾಡ್ಬೋದು. ಬಹುಶಃ ಇವತ್ತು ಐನ್ಸ್ಟೀನ್ಗೂ ಕೂಡ ಭಗವದ್ಗೀತೆ ಅತ್ಯಂತ ಸುಂದರವಾದ ಶ್ರೇಷ್ಠವಾದ ಧರ್ಮ ಗ್ರಂಥವಾಗಿದೆ. ಇವತ್ತು ಡಾಕ್ಟರ್ ಯಾರು ಮಹಾತ್ಮ ಗಾಂಧೀಜಿಯವರು ಕೂಡ ಭಗವದ್ಗೀತೆ ಅತ್ಯಂತ ಶ್ರೇಷ್ಠವಾದ ಧರ್ಮ ಗ್ರಂಥ ಆಗಿದೆ. ಇವತ್ತು ಸ್ವಾಮಿ ವಿವೇಕಾನಂದರು ಕೂಡ ಈ ಭಗವದ್ಗೀತೆ ಅತ್ಯಂತ ಸ್ಫೂರ್ತಿದಾಯಕ ವಿಷಯವಾಗಿದೆ. ಭಗವದ್ಗೀತೆ ಕೇವಲ ನನಗೆ ನಿಮಗೆ ಯಾವುದು ಸಂಬಂಧ ಇಲ್ಲ, ಪ್ರತಿಯೊಬ್ಬರಿಗೂ ಸಂಬಂಧ ಇದೆ. ಇವರೇ ಓದಬೇಕು, ಅವರೇ ಓದಬೇಕು, ಭಗವದ್ಗೀತೆಯನ್ನ ಯಾರು ಕಲಿಬೇಕು ಅನ್ನೋದು ಬಹಳಷ್ಟು ಸಂದೇಹ ಇದೆ. ಆದರೆ ಜಗತ್ತಿನಲ್ಲಿ ಅತ್ಯಂತ ಸುಂದರವಾದ ಅತ್ಯಂತ ಶ್ರೇಷ್ಠವಾದ ಧರ್ಮ ಗ್ರಂಥ ಯಾವುದಾದ್ರು ಇದ್ರೆ ಅದು ಭಗವದ್ಗೀತೆ. ಭಗವದ್ಗೀತೆಯಿಂದ ಯಾರೆಲ್ಲ ಇನ್ಸ್ಪಿರೇಷನ್ ಆಗಿದ್ರೆ ತಮಗೆಲ್ಲ ಗೊತ್ತಿದೆ. ಹಿಂದೂ ಹೃದಯ ಸಾಮ್ರಾಟ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಭಗವದ್ಗೀತೆ ಅತ್ಯಂತ ಶ್ರೇಷ್ಠವಾದ ಧರ್ಮ ಗ್ರಂಥ ಆಗಿದೆ. ಬಹುಶಃ ಶಿವಾಜಿ ಮಹಾರಾಜರ ತಾಯಿ ಕೂಡ ಚಿಕ್ಕ ವಯಸ್ಸಿದ್ದಾಗ ಶಿವಾಜಿ ಅವರಿಗೆ ಕೇವಲ 12 ವರ್ಷದ ಬಾಲಕ ಶಿವಾಜಿ ಮಹಾರಾಜರಿಗೆ ಭಗವದ್ಗೀತೆಯನ್ನು ಕಲಿಸ್ತಾರೆ. ಇವತ್ತು ಇಡೀ ಹಿಂದೂಸ್ತಾನದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರು ಸೂರ್ಯ ಚಂದ್ರ ಇರುವವರೆಗೂ ಹೆಸರು ಅತ್ಯಂತ ಅಜರಾಮರಿಗಿರುವಂತಹ ಹೆಸರು ಅಂದ್ರೆ ಅದು ಶಿವಾಜಿ ಮಹಾರಾಜರು. ಸೊ ಅವರಿಗೆ ಕೂಡ ಅತ್ಯಂತ ಇನ್ಸ್ಪಿರೇಷನ್ ಬುಕ್ ಯಾವ್ದಿದ್ರೆ ಅದು ಭಗವದ್ಗೀತೆ ಧರ್ಮಗ್ರಂಥ. ಇಂಥ ಶ್ರೇಷ್ಠವಾದ ಮಹಾನ್ ನಾಯಕರಿಗೂ ಕೂಡ ಧರ್ಮಗ್ರಂಥ ಅತ್ಯಂತ ಶ್ರೇಷ್ಠವಾಗಿದೆ. ನಮಗೂ ನಿಮಗೂ ಕೂಡ ಈ ಗ್ರಂಥ ಯಾಕೆ ಶ್ರೇಷ್ಠ ಆಗ್ಬಾರ್ದು? ಹಾಗಾಗಿ ದಯವಿಟ್ಟು ನನ್ನೆಲ್ಲ ಆತ್ಮೀಯ ದೇಶಭಕ್ತರಲ್ಲಿ ವಿನಂತಿ ಮಾಡ್ತೀನಿ, ನಾವು ನೀವು ಎಲ್ಲ ಕೂಡಿ ಸ್ವಲ್ಪ ಪ್ರಮಾಣದಲ್ಲಿ ಭಗವದ್ಗೀತೆಯನ್ನು ಕಲಿಯೋಣ. ನೋಡೋ ಬಹುಶಃ ನಾವೆಲ್ಲ ನೋಡ್ಬೋದು, ಶಿವಾಜಿ ಮಹಾರಾಜ ಅಂದ ತಕ್ಷಣ ಮೊದಲನೇದಾಗಿ ಬರುವುದು ಸಹ್ಯಾದ್ರಿ ಬೆಟ್ಟ.
ಸಹ್ಯಾದ್ರಿ ಬೆಟ್ಟದಲ್ಲಿ ಮೊಘಲರು, ಬಿಜಾಪುರದ ಸುಲ್ತಾನರು ಈ ರೀತಿಯಾಗಿ ಸಾಕಷ್ಟು ಚಿತ್ರಹಿಂಸೆ ಮಾಡ್ತಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಈ ದುಷ್ಟರನ್ನ ನಿರ್ಮಾಣ ಮಾಡೋಕೆ, ಅಂದ್ರೆ ನಿರ್ನಾಮ ಮಾಡೋಕೆ ಒಬ್ಬ ಶಿವಾಜಿ ಹೋಗ್ತಾನೆ. ಅದು ಭಗವದ್ಗೀತೆಯಿಂದ ಇನ್ಸ್ಪಿರೇಷನ್. ಹಾಗಾಗಿ ನಮಗೂ ನಿಮಗೂ ಕೂಡ ಭಗವದ್ಗೀತೆ ಅತ್ಯಂತ ಶ್ರೇಷ್ಠವಾದ ಇನ್ಸ್ಪಿರೇಷನ್ ತಗೊಂಡು ಮುಂದಿನ ಜೀವನದಲ್ಲಿ ಯಾಕೆ ಭಗವದ್ಗೀತೆ ಓದಬೇಕು ನಾನು ನಿಮಗೆಲ್ಲ ತಿಳಿಸ್ಕೊಟ್ಟೆ. ಸುಮ್ಮನೆ ನಾರ್ಮಲ್ ಆಗಿ ಒಂದು ಎಕ್ಸಾಂಪಲ್ ಕೊಟ್ಟೆ. ಭಗವದ್ಗೀತೆಯಿಂದೆಲ್ಲ ಏನೆಲ್ಲ ಸಾಧನೆ ಮಾಡಬಹುದು ಅನ್ನೋದು ಸಾಕಷ್ಟು ವಿಚಾರಗಳನ್ನು ಮತ್ತೆ ನಾವು ಮುಂದಿನ ವಿಡಿಯೋಗಳಲ್ಲಿ ಕಲಿಯೋಣ. ಇವತ್ತು ಯಾಕೆ ಭಗವದ್ಗೀತೆಯನ್ನು ಓದಬೇಕು ಅನ್ನೋದು ನಿಮ್ಗೆ ಹೇಳ್ಕೊಟ್ಟೆ. ಯಾಕಂದ್ರೆ ಭಗವದ್ಗೀತೆ ಅನ್ನೋದು ಶ್ರೇಷ್ಠವಾದ ಧರ್ಮಗ್ರಂಥ. ಪ್ರತಿಯೊಬ್ಬ ಮಾನವನ ಜೀವನಕ್ಕೆ ಅಮೂಲ್ಯವಾದ ರತ್ನ. ಸೊ ಇಂಥ ರತ್ನವನ್ನು ನಾವು ಕಲಿಯುವುದರಿಂದ ನಮ್ಮ ಮನಃಶಾಂತಿ ಆಗುತ್ತೆ, ಮನಸ್ಸಿನಲ್ಲಿರುವ ಸಂದೇಹಗಳನ್ನ ನಿವಾರಣೆ ಆಗುತ್ತೆ. ಜಗತ್ತಿಗೆ ಅತ್ಯಂತ ಸುಂದರವಾದ ಧರ್ಮಗ್ರಂಥ ಅದು ಭಗವದ್ಗೀತೆ. ಸುಂದರ ಮನಸ್ಸುಗಳನ್ನು ನಿರ್ಮಾಣ ಮಾಡೋಕ್ಕೆ ಭಗವದ್ಗೀತೆ ಅತ್ಯಂತ ಶ್ರೇಷ್ಠವಾದ ಧರ್ಮಗ್ರಂಥೆ. ಯಾರು ಧರ್ಮಗ್ರಂಥನ ಓದಬಹುದು ಅಂತ ತಿಳ್ಕೊತಾರೆ ಅಂದ್ರೆ ನೇರವಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಭಗವದ್ಗೀತೆನ ಓದಬೇಕು. ಭಗವದ್ಗೀತೆನ ಕೃಷ್ಣನ ಭಕ್ತರು ಯಾರು ಇರ್ತಾರಲ್ಲ ಅವರಿಂದ ಸಹಾಯ ಪಡೆದು ಈ ಭಗವದ್ಗೀತೆನ ಕಲಿಬೇಕು, ತಿಳ್ಕೋಬೇಕಂತೇಳಿ ಅರ್ಜುನನಿಗೆ ಈ ರೀತಿಯಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಹಾಗಾಗಿ ನಮಗೂ ನಿಮಗೂ ಕೂಡ ಅತ್ಯಂತ ಶ್ರೇಷ್ಠವಾದ ಗೀತೆ ಧರ್ಮಗ್ರಂಥಿಯನ್ನ ಪ್ರಸಾರ ಮಾಡೋಣ, ಅತ್ಯಂತ ಹೆಚ್ಚಾಗಿ ನಾವು ಕೃಷ್ಣ ಭಕ್ತರಿಗೆ ತಿಳಿಸೋಣ, ನಾವು ಕಲಿಯೋಣ ಅಂತೇಳಿ ಈ ಮೂಲಕ ತಮಗೆಲ್ಲರಿಗೂ ಒಂದು ವಿನಂತಿ ಪೂರ್ವ ಮಾಡ್ಕೋತಾ, ತಾವು ದಯವಿಟ್ಟು ಈ ವಿಡಿಯೋ ನೋಡುತ್ತಿರುವ ಎಲ್ಲ ಆತ್ಮೀಯ ದೇಶಭಕ್ತರು ಈ ವಿಡಿಯೋದ ಲಿಂಕನ್ನು ಎಲ್ಲ ಶೇರ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡ್ಬೇಕಂತೇಳಿ ತಮ್ಮೆಲ್ಲ ಕೃಷ್ಣ ಭಕ್ತರಿಗೆ ವಂದಿಸುತ್ತಾನೆ. ಜೈ ಶ್ರೀರಾಮ್, ಜೈ ಶ್ರೀಕೃಷ್ಣ.